ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಗೆದಷ್ಟು ಬ್ರಹ್ಮಾಂಡ ಗೋಚರವಾಗ್ತದೆ. ಸುಳ್ಳಿನ ಸೌಧವನ್ನೇ ದರ್ಶನ್ ಅಂಡ್ ಗ್ಯಾಂಗ್ ಕಟ್ಟಿರೋದು ಪೊಲೀಸರ ಸಲ್ಲಿಸಿದಂತಹ ರಿಮ್ಯಾಂಡ್ ಕಾಪಿಯಲ್ಲಿ ಬಯಲಾಗಿದೆ. ನಕಲಿ ಸಿಮ್ ಸೇರಿದಂತೆ ದರ್ಶನ್ ಮತ್ತು ಪವಿತ್ರ ಗೌಡ ಬಳಸ್ತಾ ಇದ್ದ ಅನೇಕ ವಸ್ತುಗಳು ಬೇರೆಯವರ ಹೆಸರಿನಲ್ಲಿರೋದು ಉಲ್ಲೇಖವಾಗಿದೆ. ಇದರ ಜೊತೆಗೆ ದರ್ಶನ್ ಅಂಡ್ ಗ್ಯಾಂಗ್ ಮೇಲೆ ಮತ್ತೊಂದು ಗುರುತರ ಆರೋಪ ಮಾಡಿದ್ದಾರೆ ಸರ್ಕಾರಿ ವಕೀಲರು. ಸಾಕ್ಷ್ಯನಾಶಕ್ಕಾಗಿ ಡಿ ಗ್ಯಾಂಗ್ ಏನೆಲ್ಲ ಮಾಡಬಹುದು ಅನ್ನೋದನ್ನ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿ ಕುಟುಂಬವನ್ನ ದರ್ಶನ್ ಆಪ್ತರು ಭೇಟಿ ಮಾಡಿರೋ ವಿಷಯದ ಬಗ್ಗೆಯೂ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದಾರೆ ಎನ್ನಲಾದ ಖತರ್ನಾಕ್ ಐಡಿಯಾಗಳು ಯಾವುವು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ ಸಿನಿ ಅಡ್ಡಾದಲ್ಲಿ.
ಅದು ಆಕಸ್ಮಿಕ ಅಲ್ಲವೇ ಅಲ್ಲ. ರಿಮ್ಯಾಂಡ್ ಕಾಪಿಲಿ ಖುಲ್ಲಂ ಖುಲ್ಲ. ದರ್ಶನ್ ಆಪ್ತರ ಭೇಟಿಗೆ ಕಳವಳ, ಉತ್ತರಿಸಲಿದೆ ಎಲ್ಲದಕ್ಕೂ ಕಾಲ.
ರೇಣುಕಾಸ್ವಾಮಿ ಹತ್ಯೆ ಆಗ್ಲಿಕ್ಕೆ ಪ್ರಮುಖ ಕಾರಣನೇ ಪವಿತ್ರ ಗೌಡಗೆ ಕಳಿಸಿದಂತ ಅಶ್ಲೀಲ ಮೆಸೇಜ್. ಯಾಕೆಂದ್ರೆ ತನ್ನ ಮರ್ಮಾಂಗದ ಫೋಟೋವನ್ನ ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಮ್ನ ಮೂಲಕ ಸೆಂಡನ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಅದರಿಂದ ಕುಪಿತಳಾದಂಥ ಪವಿತ್ರ ಗೌಡ ಆತನನ್ನ ಕಿಡ್ನಾಪ್ ಮಾಡಿಸಿ ಅದಾದ ಬಳಿಕ ಆತನನ್ನ ಹತ್ಯೆಯನ್ನ ಮಾಡಿಸುವಂಥದ್ದು. ಈಗ ಆ ಇನ್ಸ್ಟಾಗ್ರಾಮ್ ಚಾಟ್ಗಳೇನಿತ್ತು ಆ ಚಾಟ್ಗಳನ್ನೆಲ್ಲ ಕೂಡ ಪೊಲೀಸರು ರಿಟ್ರೀವನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ರೇಣುಕಾಸ್ವಾಮಿ ಹತ್ಯೆ ಆದ ಬಳಿಕ ಆತನ ಮೊಬೈಲ್ ರಾಜಕಾಲುವೆಯಲ್ಲಿ ತೇಲಿ ಹೋಗಿತ್ತು. ಆತನ ಅಕೌಂಟನ್ನು ರಿಟ್ರೀವ್ ಮಾಡುವಂಥದ್ದು ಇರ್ಬೋದು, ಆತನ ಮೊಬೈಲಿಂದ ಡಾಟಾಗಳನ್ನು ಕಲೆಕ್ಟ್ ಮಾಡುವಂಥದ್ದು ಇರ್ಬೋದು, ಯಾವುದು ಕೂಡ ಸಾಧ್ಯ ಆಗಿರಲಿಲ್ಲ. ಆದರೆ ಇನ್ಸ್ಟಾಗ್ರಾಮ್ನ ಏನು ಸೈಬರ್ ಸೆಂಟರ್ ಏನಿತ್ತು ಆ ಸೆಂಟರ್ನಿಂದ ಮಾಹಿತಿಗಳನ್ನು ಕಲೆ ಹಾಕೊಂಡಿದ್ದಾರೆ. ಮಾಹಿತಿಗಳನ್ನು ಕಲೆ ಹಾಕೊಂಡು ಪವಿತ್ರ ಗೌಡ ಮತ್ತು ರೇಣುಕಾಸ್ವಾಮಿ ನಡುವೆ ನಡೆದಂಥ ಚಾಟ್ಗಳ ವಿಚಾರಗಳೇನಿತ್ತು ಅದನ್ನೆಲ್ಲ ಕೂಡ ರಿಟ್ರೀವನ್ನ ಮಾಡಿರುವಂಥದ್ದು. ಇನ್ನೊಂದು ಪ್ರಮುಖವಾದ ವಿಚಾರ ಇದರಲ್ಲಿ ರೇಣುಕಾಸ್ವಾಮಿ ಕೇವಲ ಪವಿತ್ರ ಗೌಡಗೆ ಮಾತ್ರ ಅಶ್ಲೀಲ ಮೆಸೇಜನ್ನು ಕಳಿಸಿದ್ದಂಥದ್ದು ಅಥವಾ ಬೇರೆ ಹುಡುಗಿಯರಿಗೂ ಮಹಿಳೆಯರಿಗೂ ಈ ರೀತಿಯ ಮೆಸೇಜ್ಗಳನ್ನು ಕಳಿಸಿದ್ರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಒಂದು ಪ್ರಯತ್ನನೂ ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ರೇಣುಕಾಸ್ವಾಮಿಯ ಜೊತೆಯಲ್ಲಿ ಚಾಟ್ ಮಾಡಲಿಕ್ಕೆ ಪವನ್ ಮತ್ತು ಆತನ ಗ್ಯಾಂಗ್ ಬಳಸಿದಂಥ ನಕಲಿ ಅಕೌಂಟ್ ಏನಿತ್ತು ಅದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಈಗಾಗಲೇ ಪೊಲೀಸರು ಕಲೆ ಹಾಕೊಂಡಿರುವಂಥದ್ದು.
ನಟ ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದಾರೆ ಎನ್ನಲಾದ ರೇಣುಕಾಸ್ವಾಮಿ ಕೊಲೆ ಅದೊಂದು ಆಕಸ್ಮಿಕ ಎನ್ನುವಂತೆ ಬಿಂಬಿಸಲಾಗಿತ್ತು. ಬೆದರಿಸೋದಕ್ಕೆ ಅಂತ ಕರೆದುಕೊಂಡು ಬಂದಿದ್ದು, ಆಮೇಲೆ ಪರಿಸ್ಥಿತಿ ಕೈತಪ್ಪಿ ಹೋಗಿತ್ತು ಅನ್ನುವ ರೀತಿಯಲ್ಲಿ ಕಥೆ ಕಟ್ಟಲಾಗಿತ್ತು. ತನಿಖಾಧಿಕಾರಿಗಳು ಕೋರ್ಟಿಗೆ ಸಲ್ಲಿಸಿದ ರಿಮ್ಯಾಂಡ್ ಕಾಪಿ ನೋಡಿದ್ರೆ ಅದೊಂದು ವ್ಯವಸ್ಥಿತ ಕೊಲೆ ಅನ್ನೋ ಅನುಮಾನ ಶುರುವಾಗುತ್ತೆ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆತಂದು ಕೊಂದಿದ್ದಾರೆ ಅಂತಿವೆ ಸಿಕ್ಕಿರುವ ಸಾಕ್ಷ್ಯಗಳು. ಕೊಲೆಯಾದ ನಂತರವೂ ಕೇಸ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಗ್ಯಾಂಗ್ ಖತರ್ನಾಕ್ ಐಡಿಯಾಗಳನ್ನೇ ಮಾಡಿದೆ.
ಆದರೆ ಆ ಯಾವ ಐಡಿಯಾಗಳು ವರ್ಕೌಟ್ ಆಗದೇ ಇರೋ ಕಾರಣದಿಂದಾಗಿ ಇವತ್ತು ಎಲ್ಲರೂ ಪರಪ್ಪನ ಅಗ್ರಹಾರ ಜೈಲನ್ನ ಸೇರ್ಕೊಂಡಿದ್ದಾರೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆತರುವಾಗ ತಪ್ಪೊಪ್ಪಿಗೆ ಅಷ್ಟೇ ಅಂತ ಸುಳ್ಳು ಹೇಳಿದ್ದಾರೆ. ಮಾಡಿರೋ ತಪ್ಪನ್ನ ಬಾಸ್ ಎದುರು ಒಪ್ಪಿಕೊಂಡು ಸಾರಿ ಕೇಳ್ಬಿಡು, ಆಮೇಲೆ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ವಾಪಸ್ಸು ಚಿತ್ರದುರ್ಗಕ್ಕೆ ಹೋಗು ಅಂತ ಹೇಳಿದ್ರಂತೆ ದರ್ಶನ್ ಪರ ಹುಡುಗರು. ಇಲ್ಲಿಂದ ಶುರುವಾದ ಸುಳ್ಳು ರೇಣುಕಾಸ್ವಾಮಿ ಕೊಲೆ ಮಾಡಿ ಜೈಲು ಸೇರಿದ ನಂತರವೂ ಮುಂದುವರೆದಿದೆ ಅಂತಿದೆ ರಿಮ್ಯಾಂಡ್ ಕಾಪಿ. ಜೊತೆಗೆ ಪೊಲೀಸರು ಸಂಗ್ರಹಿಸಿರುವ ಸಾಕ್ಷ್ಯಗಳು ಗಾಬರಿ ಹುಟ್ಟಿಸುವಂತಹ ಹಿನ್ನೆಲೆಯನ್ನು ಹೊಂದಿದೆ. ಅದರಲ್ಲೂ ದರ್ಶನ್ ಮತ್ತು ಪವಿತ್ರ ಗೌಡ ಬಳಿ ಇರುವ ಸಿಮ್ ಅವರ ಹೆಸರಿನಲ್ಲಿ ಇಲ್ಲ. ಅವರ ಜೊತೆಗಿರೋ ಸಾಕಷ್ಟು ವಸ್ತುಗಳು ಕೂಡ ಬೇರೆಯವರ ಹೆಸರಿನಲ್ಲೇ ಇವೆ. ಇದನ್ನ ಪೊಲೀಸರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕ್ಷುಲ್ಲಕ ಕಾರಣಕ್ಕಾಗಿ ಕೊಲೆಯಾಗಿ ಹೋಗಿದ್ದಾನೆ. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಇನ್ಸ್ಟಾದಲ್ಲಿ ಅಶ್ಲೀಲ ಮೆಸೇಜ್ ಕಳಿಸಿದ್ದಾನೆ. ಪೊಲೀಸರ ತನಿಖೆಯಿಂದ ಅದು ಈಗ ಬಯಲಾಗಿದೆ. ತನಗೆ ಫೇಕ್ ಅಕೌಂಟ್ನಿಂದ ಅಶ್ಲೀಲ ಮೆಸೇಜ್ ಬರ್ತಿದೆ ಅಂತ ಪವಿತ್ರ ಗೌಡ ತನ್ನ ಆಪ್ತ ಸ್ನೇಹಿತ ನಟ ದರ್ಶನ್ಗೆ ಹೇಳಿದ್ರಂತೆ. ಪದೇ ಪದೇ ತನಗೆ ಅಶ್ಲೀಲ ಸಂದೇಶ ಬರ್ತಿರೋದು ಸಹಜವಾಗಿ ಪವಿತ್ರ ಗೌಡಗೆ ಕೋಪ ತರಿಸಿದೆ. ಈ ಕೋಪವನ್ನ ದರ್ಶನ್ ಮುಂದೆ ಹಂಚಿಕೊಳ್ಳದೆ ಪೊಲೀಸರಿಗೆ ದೂರು ನೀಡಿದ್ರೆ ಇವತ್ತು ಪವಿತ್ರ ಗೌಡ ಮನೆಯಲ್ಲಿ ಇರ್ತಾ ಇದ್ಲು. ದರ್ಶನ್ ಕೂಡ ಜೈಲಿಗೆ ಹೋಗ್ತಾ ಇರಲಿಲ್ಲ. ಆದ್ರೆ ಪವಿತ್ರ ಗೌಡ ಹಾಗೆ ಮಾಡ್ಲೇ ಇಲ್ಲ. ತನ್ನ ಹುಡುಗರಿಗೆ ಹೇಳಿ ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾನೆ. ದರ್ಶನ್ ಬಗ್ಗೆ ಪವಿತ್ರ ಗೌಡಗೆ ಎಲ್ಲವೂ ಗೊತ್ತಿದೆ. ದರ್ಶನ್ ಕೋಪ ಬಂದ್ರೆ ಹೇಗಿರ್ತಾರೆ ಅನ್ನೋದನ್ನ ಸ್ವತಃ ನೋಡಿದ್ದಾಳೆ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ರೆ ಏನೆಲ್ಲ ಅನಾಹುತ ಆಗಬಹುದು ಅನ್ನೋ ಯೋಚನೆ ಕೂಡ ಮಾಡಿಲ್ಲ ಈ ಪವಿತ್ರ ಗೌಡ. ತನಗೆ ಅಶ್ಲೀಲ ಮೆಸೇಜ್ ಕಳಿಸಿರುವವನಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು ಅಂತ ಹಠ ಹಿಡಿದಿದ್ದಾಳೆ. ಆ ಹಠವು ಇಂದು ಅನಾಹುತವಾಗಿ ಬದಲಾಗಿದೆ. ತನ್ನ ಜೀವನ ಮಾತ್ರ ಅಲ್ಲ, ಇತರ ಹದಿನಾರು ಜನರ ಜೀವನಕ್ಕೆ ಕುತ್ತು ತಂದಿದ್ದಾಳೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಯಾರಿಗೆ ಯಾವ ಶಿಕ್ಷೆ ಕಾದಿದೆಯೋ ಗೊತ್ತಿಲ್ಲ. ಆದರೆ ರೇಣುಕಾಸ್ವಾಮಿ ಕೊಲೆಗಾಗಿ ಹೆಣೆದ ಬಲೆ ಇದೆಯಲ್ಲ, ಅದರಿಂದಾಗಿ ಎ ಒನ್ ಆರೋಪಿ ಪವಿತ್ರ ಗೌಡ ಬಚಾವಾಗೋದು ಅನುಮಾನ ಅಂತ ಇದ್ದಾರೆ ಕಾನೂನು ತಜ್ಞರು. ಹಠಕ್ಕಾಗಿ ನಡೆದ ಅನಾಹುತ, ಯಾರಿಗಾಗಿ ಯಾರೆಲ್ಲ ಬಲಿ, ಅದು ನಕಲಿ ಇದು ನಕಲಿ, ಪವಿತ್ರ ಗೌಡ ಜೈಲಲ್ಲಿ ಗಲಿಬಿಲಿ.
ಈ ಪ್ರಕರಣದಲ್ಲಿ ಜಾಮೀನು ಸಿಗೋದು ಸುಲಭ ಅಲ್ಲ ಅಂತಾರೆ ಕಾನೂನು ಪಂಡಿತರು. ಕಾರಣ, ಪ್ರತಿ ಬಾರಿಯೂ ತಪ್ಪುಗಳನ್ನೇ ಮಾಡುತ್ತಲೇ ಹೋಗಿದ್ದಾರಂತೆ ದರ್ಶನ್ ಅಂಡ್ ಗ್ಯಾಂಗ್. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರುವ ಸಿಸಿಟಿವಿ ಫುಟೇಜ್ ಸಿಕ್ಕಿವೆ. ಪಟ್ಟಣಗೆರೆ ಶೆಡ್ನಲ್ಲಿ ನಡೆದ ಹತ್ಯೆಯ ಸಂಪೂರ್ಣ ವಿವರಗಳು ಲಭ್ಯವಾಗಿದೆಯಂತೆ. ಕೊಲೆಯ ನಂತರ ತಂಡವಾಗಿ ರಚಿಸಿಕೊಂಡು ಮಾಡಿದ ಎಡವಟ್ಟುಗಳಿಗೆಲ್ಲ ಇಂದು ಸಾಕ್ಷಿಗಳ ರೂಪದಲ್ಲಿ ಪೊಲೀಸರಿಗೆ ಸಿಕ್ಕಿವೆ. ಜೊತೆಗೆ ನಕಲಿ ಕೊಲೆಗಾರರ ಸೃಷ್ಟಿಯು ಕೇಸ್ಗೆ ಮತ್ತಷ್ಟು ಬಲ ತುಂಬಬಹುದು ಎನ್ನಲಾಗ್ತಾ ಇದೆ. ಕೊಲೆ ಮಾಡಿರೋದು ಬೇರೆ, ಒಪ್ಪಿಕೊಂಡಿರೋರೇ ಬೇರೆ ಆಗಿದ್ರಿಂದ ಸಾಕಷ್ಟು ಸುಳ್ಳುಗಳನ್ನು ಕಕ್ಕಿದಾರಂತೆ. ಅವೆಲ್ಲವೂ ಕೇಸ್ಗೆ ಪೂರಕವಾಗಿವೆ ಅನ್ನೋದು ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖವಾಗಿದೆ. ಕೋರ್ಟ್ಗೆ ಸಲ್ಲಿಸಿರುವ ರಿಮ್ಯಾಂಡ್ ಕಾಪಿಯಲ್ಲಿ ಸಾಕಷ್ಟು ಆಘಾತಕಾರಿ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ತನಿಖಾಧಿಕಾರಿಗಳು. ಈಗಾಗಲೇ ದರ್ಶನ್ ಆಪ್ತರು ರೇಣುಕಾಸ್ವಾಮಿ ಕುಟುಂಬವನ್ನ ಸಂಪರ್ಕಿಸಿದ್ದಾರೆ ಅನ್ನೋ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಶ್ರೀಮಂತ, ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವ ನಟ, ಅವರ ಆಪ್ತರು ಕೂಡ ಪ್ರಭಾವಿಗಳು. ಹಾಗಾಗಿ ಸಾಕ್ಷ್ಯ ನಾಶವಾಗುವ ಎಲ್ಲ ಸಾಧ್ಯತೆಗಳು ಇವೆ. ಯಾವುದೇ ಕಾರಣಕ್ಕೂ ದರ್ಶನ್ ಅಂಡ್ ಗ್ಯಾಂಗ್ಗೆ ಜಾಮೀನು ನೀಡಬಾರದು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಸಾಕಷ್ಟು ಸಾಕ್ಷ್ಯಗಳಿದ್ದು ಅವುಗಳು ಲಭ್ಯವಾಗದಂತೆ ಅವರು ನೋಡಿಕೊಳ್ಳಬಹುದು ಅಂತ ಕೋರ್ಟ್ಗೆ ತಿಳಿಸಿದ್ದಾರೆ. ಸರ್ಕಾರಿ ವಕೀಲರು ಹೇಳಿದಂತೆ ಈಗಾಗಲೇ ದರ್ಶನ್ಗೆ ಆಪ್ತರಾಗಿರೋರು ರೇಣುಕಾಸ್ವಾಮಿ ಕುಟುಂಬವನ್ನ ಭೇಟಿ ಮಾಡಿದ್ದು ನಿಜ. ಆ ಕುಟುಂಬವನ್ನ ಭೇಟಿ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ಈಗಾಗಲೇ ಅವರು ಸ್ಪಷ್ಟಪಡಿಸಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬ ಕೂಡ ದರ್ಶನ್ ಜೊತೆ ಹೊಂದಾಣಿಕೆ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ತನಿಖೆಗೆ ಸಹಕಾರ ಕೊಡ್ತೀವಿ ಅಂತ ರೇಣುಕಾಸ್ವಾಮಿ ತಂದೆನೂ ಈಗಾಗಲೇ ಘೋಷಣೆ ಮಾಡಿದ್ದಾರೆ.
ಕಾನೂನು ಹೋರಾಟ ಏನೈತಿ, ಕಾನೂನು ಹೋರಾಟ ನಡೀತೈತಿ, ಕಾನೂನು ಪ್ರಕಾರ ನಡೀತೈತಿ. ಕೋರ್ಟ್ ಇದೆ, ನ್ಯಾಯ ಇದೆ, ಪೊಲೀಸರು ಇದ್ದಾರೆ, ಸರ್ಕಾರ ಇದೆ. ಸರ್ಕಾರ ಇಲ್ಲಿವರೆಗೂ ನಮಗೆ ನ್ಯಾಯಯುತವಾಗಿ ದೊರಕಿಸ್ಕೊಟ್ಟಿದೆ, ಮುಂದೆನೂ ದೊರಕಿಸ್ಕೊಡ್ತೈತೆ. ನ್ಯಾಯಾಲಯನೂ ಕೂಡ ಇಲ್ಲಿವರೆಗೂ ಏನು ನಡೆದಿದೆ ಅದು ನಮ್ಮ ತೃಪ್ತಿ ಇದೆ. ಮುಂದೆನೂ ಕೂಡ ನಾವು ನ್ಯಾಯಾಲಯಕ್ಕೆ ನ್ಯಾಯಕ್ಕೆ ಹೋರಾಡ್ತೇವೇನ, ಯಾವುದೇ ರೀತಿಯಿಂದ ನಾವು ಯಾವುದೇ ರೀತಿಯಿಂದ ಇನ್ನೊಬ್ಬರಿಗಾಗಲಿ ಯಾರಿಗೇ ಆಗಲಿ ನಮಗೇನು ಸಂಬಂಧ ಇಲ್ಲದ ವಿಚಾರ ಅದು.
ಆದರೂ ಸರ್ಕಾರಿ ವಕೀಲರು ಕಳವಳ ವ್ಯಕ್ತಪಡಿಸೋದಕ್ಕೆ ಕಾರಣ ಇದೆ. ರೇಣುಕಾಸ್ವಾಮಿ ಕೊಂದವರು ಆನಂತರ ಅದರಿಂದ ಬಚಾವಾಗೋದಕ್ಕೆ ಏನೆಲ್ಲ ತಂತ್ರಗಳನ್ನು ಹೆಣೆದಿದ್ದಾರೆ ಅನ್ನೋದು ಅಧಿಕಾರಿಗಳ ಕಣ್ಮುಂದೆ ಇದೆ. ದರ್ಶನ್ ಅಂಡ್ ಗ್ಯಾಂಗ್ ಜೈಲಿನಿಂದ ಆಚೆ ಬಂದ್ರೆ ಏನ್ ಬೇಕಾದರೂ ಆಗಬಹುದು ಅನ್ನೋ ಅಂದಾಜು ಸಿಕ್ಕಿರಬೇಕು.
ಕೇವಲ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಖರೀದಿ ಮಾಡಿದಂಥ ಮೆಗ್ಗಾರನ್ನ ಇಟ್ಕೊಂಡು ರೇಣುಕಾ ಸ್ವಾಮಿಗೆ ಕರೆಂಟ್ ಶಾಕನ್ನು ಕೊಟ್ಟು ಹತ್ಯೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಆತನ ಮೇಲೆ ಹಲ್ಲೆ ಆಗ್ತದೆ, ಕರೆಂಟ್ ಶಾಕ್ ಆಗ್ತದೆ, ಜೊತೆಗೆ ಬೇರೆ ಬೇರೆ ರೀತಿಯ ಹಲ್ಲೆಗಳನ್ನು ಕೂಡ ಮಾಡಿರುವಂಥದ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮರಣೋತ್ತರ ಪರೀಕ್ಷೆಗಳು ಕೂಡ ಪೊಲೀಸರ ಕೈ ಸೇರಿದೆ. ಆದರೆ ಯಾವಾಗ ದರ್ಶನ್ ಅವರು ಮತ್ತು ಆತನ ಗ್ಯಾಂಗ್ ಹತ್ಯೆಯನ್ನ ಮಾಡ್ತಾರೆ, ಹತ್ಯೆಯನ್ನ ಮಾಡಿದ ಬಳಿಕ ಅವರ ಮನೆಯಲ್ಲಿ ಪ್ಲಾ ಏನೋ ಒಂದು ಹೆಣ ಸಾಗಿಸುವಂಥ ವಿಚಾರ ಜೊತೆಗೆ ಈ ಪ್ರಕರಣದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವ ರೀತಿಯ ಪ್ಲಾನ್ಗಳನ್ನ ಮಾಡಬೇಕು ಅಂತೇಳಿ ದರ್ಶನ್ ಮನೆಯಲ್ಲಿ ಮೀಟಿಂಗ್ ಅನ್ನ ಮಾಡಿದ್ರು. ಆ ಮೀಟಿಂಗಿಗೆ ಸಂಬಂಧಪಟ್ಟಂತ ಸಿ ಸಿ ಟಿ ಫುಟೇಜ್ ಏನಿತ್ತು ಅದನ್ನು ಕೂಡ ಡಿಲೀಟ್ ಅನ್ನ ಮಾಡಿದ್ರು. ಈಗ ಪೊಲೀಸರಿಗೆ ಸಿಕ್ಕಿರುವಂತಹ ಪ್ರಬಲ ಸಾಕ್ಷ್ಯ ಏನಂದ್ರೆ ದರ್ಶನ್ ಮನೆಯಲ್ಲಿದ್ದಂಥ C C T V footages ಈಗ ರಿಟ್ರೀವ್ ಆಗಿರುವಂತದ್ದು.
ವೃತ್ತಿನಿರತ ಕೊಲೆಗಾರರು ಮಾಡೋ ರೀತಿಯಲ್ಲೇ ರೇಣುಕಾಸ್ವಾಮಿ ಹತ್ಯೆ ನಡೆದಿದೆ. ಸಾಕ್ಷ್ಯನಾಶಕ್ಕೆ ಅದೇ ಮಾದರಿಯನ್ನೇ ಅನುಸರಿಸಲಾಗಿದೆ. ಪಕ್ಕಾ ಕ್ರಿಮಿನಲ್ ಮೈಂಡ್ ಇದರ ನೇತೃತ್ವವನ್ನು ವಹಿಸಿಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆ ಹಿಂದಿನ ರಹಸ್ಯಗಳು ಒಂದೊಂದೇ ಆಚೆ ಬರ್ತಿವೆ. ಇವೆಲ್ಲವೂ ದರ್ಶನ್ ಅಂಡ್ ಗ್ಯಾಂಗ್ಗೆ ಮುಳುವಾಗೋದು ಗ್ಯಾರಂಟಿ. ರಿಮ್ಯಾಂಡ್ ಕಾಪಿ ನೋಡಿಯೇ ಡಿ ಗ್ಯಾಂಗ್ ಗಾಬರಿ ಹೊಡೆದು ಕೂತಿದೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಅವರ ಸ್ಥಿತಿ ಏನಾಗಲಿದೆ ಅನ್ನೋ ಅಂದಾಜು ಕಣ್ಮುಂದೆ ಬರ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಅದು ಇನ್ನೆಷ್ಟು ಶಾಕ್ ಕೊಡಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ.